ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯೋಕೆ ಅದೆಷ್ಟು ಹೋರಾಟಗಾರರು, ನಾಯಕರು, ವೀರಾದಿ ವೀರರು, ಶೂರರು ತಮ್ಮ ಸಾಮರ್ಥ್ಯಕ್ಕೂ ಮೀರಿ ಸೆಣಸಾಡಿದ್ರು. ಅದೆಷ್ಟು ವೀರಪುತ್ರರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಪ್ರಾಣತ್ಯಾಗ ಮಾಡಿದ್ರು. ಬರೀ ಅಹಿಂಸಾ ಹೋರಾಟದಿಂದ ಸ್ವಾತಂತ್ರ್ಯ ಸಿಗಲಿಲ್ಲ. ಹಿಂಸಾತ್ಮಕವಾಗಿ ಹೋರಾಟ ಜಾಸ್ತಿಯಾದ್ದರಿಂದಲೇ ಬ್ರಿಟಿಷರು ಭಾರತವನ್ನು ಬಿಟ್ಟು ಓಡಿದ್ರು. ಅಂತಹ ಕ್ರಾಂತಿಕಾರಿಗಳಲ್ಲಿ ಒಬ್ಬನಾದ ಅಪ್ರತಿಮ ಶೂರ ದೇಶಪ್ರೇಮಿಯ ಬಗ್ಗೆ ಈಗ Kannada ಚಿತ್ರರಂಗದಲ್ಲಿ ಸಿನಿಮಾವೊಂದು ಬರ್ತಾ ಇದೆ. ಆ ಕ್ರಾಂತಿಕಾರಿಯ ಬಗೆಗಿನ ಕುತೂಹಲಕಾರಿ ಸಂಗತಿಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ. ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಮರಿಬೇಡಿ. ಅಪ್ರತಿಮ ಶೂರ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬ sindura lakshmana ಇವತ್ತು ಶಾಲಾ ಪಠ್ಯದಿಂದ ಇರಲಿ, ಜನರ ಮನಸ್ಸಿನಿಂದ ಮರೆಯಾಗುತ್ತಿದ್ದಾನೆ. ಈಗ ಲಕ್ಷ್ಮಣನ ಕಥೆಯೊಂದಿಗೆ darshan ಅಭಿನಯದ ಐತಿಹಾಸಿಕ ಚಿತ್ರ D59 ಬರ್ತಾ ಇದೆ. ಈ sindura lakshmana ನ ಬಗ್ಗೆ ನೋಡೋದಾದರೆ, ಲಕ್ಷ್ಮಣ ಹುಟ್ಟಿದ್ದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸಿಂಧೂರದಲ್ಲಿ. ಬೇಡ ಸಮುದಾಯದಲ್ಲಿ ಹುಟ್ಟಿದ ಲಕ್ಷ್ಮಣನ ತಂದೆ ಹೆಸರು ಸಾಬಣ್ಣ ನಾಯಕ, ತಾಯಿ ನರಸವ್ವ. ಲಕ್ಷ್ಮಣ ಬಾಲ್ಯದಲ್ಲಿಯೇ ಶೌರ್ಯ ಮತ್ತು ಸಾಹಸಕ್ಕೆ ಹೆಸರಾಗಿದ್ದ ಅಂತ ಹೇಳಲಾಗುತ್ತೆ. ತಂದೆಯು ತೀರಿಕೊಂಡ ಮೇಲೆ ಲಕ್ಷ್ಮಣನಿಗೆ ಸರಕಾರಿ ವಾಲಿಕಾರಿಕೆಯ ಕೆಲಸ ಒದಗಿ ಬಂದಿತ್ತು. ಅವನನ್ನ ಪ್ರತ್ಯಕ್ಷವಾಗಿ ನೋಡಿದವರು ಅವನೊಬ್ಬ ಅಜಾನುಬಾಹು ಸ್ಫುರದ್ರೂಪಿ ಸುಂದರ ಯುವಕನಾಗಿದ್ದನೆಂದು ಹೇಳೋದುಂಟು. ಅವನನ್ನ ಮಹಾಭಾರತದ ಭೀಮನಿಗೆ ಹೋಲಿಸಿ ಅವನು 10 ಅಡಿ ಗೋಡೆಯನ್ನ ನೆಗೆಯುವ ಸಾಮರ್ಥ್ಯ ಹೊಂದಿದ್ದನೆಂದು ಬಣ್ಣಿಸಿದ್ದವರು ಉಂಟು. ಲಕ್ಷ್ಮಣ ತನ್ನ ಹೊಲದಲ್ಲೇ ಉಳುಮೆ ಮಾಡಿಕೊಂಡು ಹೋಗ್ತಾ ಇದ್ದ. ಯಾರ ಮುಂದೆಯೂ ಕೈ ಚಾಚದೆ ಜೀವನ ನಡೆಸ್ತಾ ಇದ್ದ. ಅನ್ಯಾಯ, ಅತ್ಯಾಚಾರ, ದರೋಡೆ, ಅಪರಾಧಗಳೆಂದರೆ ಅವನು ಕಿಡಿ ಕಾರ್ತಿದ್ದ. ಬ್ಯಾಟೆ ಆಡೋದು ಬ್ಯಾಡರ ಕುಲದ ಕಸುಬಾದ್ರೂ ಅವನು ದನ ಕರುಗಳನ್ನ ಕೊಲ್ತಾ ಇರಲಿಲ್ಲ. ಕ್ರೂರ ಮೃಗಗಳನ್ನ ಮಾತ್ರ ಬೇಟೆಯಾಡ್ತಿದ್ದ. ಮುಗ್ಧ ಮನಸ್ಸಿನ ಲಕ್ಷ್ಮಣನನ್ನ ಹೋರಾಟಗಾರನನ್ನಾಗಿ ರೂಪಿಸಿದ್ದು ಭೀಕರ ಬರಗಾಲ. ಆ ಸಂದರ್ಭದಲ್ಲಿ ಬಿದ್ದ ಭೀಕರ ಬರಗಾಲ ನಾಡಿನ ಜನತೆ ಹೊಟ್ಟೆಗಿಲ್ಲದೆ ಹಸಿವಿನಿಂದ ತತ್ತರಿಸುವಂತೆ ಮಾಡಿತ್ತು. ನಾಡಿಗೆ ಬಂದ ಬರಗಾಲ ಲಕ್ಷ್ಮಣನ ಮನೆಯನ್ನ ಮುಟ್ಟಿತ್ತು. ಮನೆಯಲ್ಲಿ ಹೊಟ್ಟೆಗೆ ಹಿಟ್ಟಿಲ್ಲದ ಪರಿಸ್ಥಿತಿ ಲಕ್ಷ್ಮಣನ ಕುಟುಂಬಕ್ಕೆ ಬಂತು. ಆದರೂ ಲಕ್ಷ್ಮಣ ಧೃತಿಗೆಡದೆ ಯಾರ ಮುಂದೆಯೂ ಕೈ ಚಾಚದೆ ಮನೆಯಲ್ಲಿದ್ದ ನೀರಿನಿಂದ ಹೊಟ್ಟೆ ತುಂಬಿಸಿಕೊಂಡು ದೇವರ ಹೆಸರೇಳಿ ಮಲಗ್ತಾ ಇದ್ದ. ಆದರೆ ಹೊಟ್ಟೆ ಹಸಿವನ್ನ ತಾಳಲಾರದ ಈತನ ಸೋದರಳಿಯರಾದ ನರಸ್ಯ, ಗೋಪಾಲಿ, ಸಾಬು ಅನ್ನಕ್ಕಾಗಿ ಕೇಡ ಖಾನಾಪುರದ ಗೌಡನ ಮನೆಯನ್ನ ದರೋಡೆ ಮಾಡ್ತಾರೆ. ಈ ವಿಷಯ ಪೊಲೀಸರಿಗೆ ಗೊತ್ತಾಗಿ ಅವರನ್ನ ಹಿಡಿಯೋಕೆ ಮುಂದಾದಾಗ ಅಲ್ಲಿಂದ ತಪ್ಪಿಸಿಕೊಂಡು ಆಶ್ರಯ ಕೋರಿ ಬಂದದ್ದು ಲಕ್ಷ್ಮಣನ ಮನೆಗೆ. ದರೋಡೆ ಮಾಡಿ ಬಂದ ಅಳಿಯಂದಿರೊಂದಿಗೆ ಲಕ್ಷ್ಮಣ ದುಡಿದು ಉಣ್ಣೋದನ್ನ ಬಿಟ್ಟು ಕಂಡವರ ಮನೆ ದರೋಡೆ ಮಾಡುವ ನಿಮ್ಮಂಥವರಿಗೆ ನಾನು ಆಶ್ರಯ ನೀಡಲ್ಲ ಅಂತ ಅವರನ್ನ ಹೊರ ಹಾಕ್ತಾನೆ. ಆಗ ಲಕ್ಷ್ಮಣನನ್ನ ತಡೆದ ತಾಯಿ ನರಸವ್ವ, ಆಶ್ರಯ ಕೋರಿ ಬಂದವ್ರನ್ನ ಹೊರ ಹಾಕೋದು ತರವಲ್ಲ. ಭೂಮಿ ಮೇಲೆ ಉಂಡು ಬದುಕುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ದೇವರ ಸೃಷ್ಟಿಯಲ್ಲಿ ಭೂಮಿ, ನೀರು, ಗಾಳಿ ಜಗತ್ತಿನ ಪ್ರತಿಯೊಬ್ಬರಿಗೂ ಸೇರಿದ್ದು. ಶ್ರೀಮಂತರು ಇದನ್ನ ತಮ್ಮ ಹತ್ತಿರ ಇಟ್ಟುಕೊಂಡು ಮೆರೆಯುತ್ತಾರೆ. ಹಸಿವಿನಿಂದ ಸಾಯುವ ಬಾಯಿಗೆ ಒಂದು ತುತ್ತು ಅನ್ನ ಹಾಕುವ ಮನಸ್ಸು ಮಾಡೋದಿಲ್ಲ. ಹಸಿವಿನಿಂದ ಸಾಯುವಾಗ ಶ್ರೀಮಂತರ ಬಳಿಯ ಸಂಪತ್ತನ್ನ ದರೋಡೆ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳೋದ್ರಲ್ಲಿ ತಪ್ಪೇನಿದೆ ಅಂತ ಬುದ್ಧಿ ಹೇಳ್ತಾಳೆ. ಇಂಥ ಕಾಲದಲ್ಲಿ ಬಡವರಿಗೆ ಸಹಾಯ ಮಾಡದ ಸರ್ಕಾರ ಇದ್ದೇನು ಫಲ ಎಂದು ಪ್ರಶ್ನೆ ಮಾಡ್ತಾಳೆ. ತಾಯಿಯ ಪ್ರಶ್ನೆಗಳು ಲಕ್ಷ್ಮಣನ ಜೀವನದ ದಿಕ್ಕನ್ನೇ ಬದಲಿಸ್ತವೆ. ದೇವರ ಸೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಒಬ್ಬರ ಹೊಟ್ಟೆ ಬಿರಿಯುವ ಹಾಗೆ ಉಂಡು 100 ಜನ ಉಪವಾಸದಿಂದ ಸಾಯುವಂತಾಗಬಾರದು. ಶ್ರೀಮಂತರು ತಾವಾಗಿಯೇ ಕೊಡದಾಗ ಅದನ್ನು ಕಿತ್ತುಕೊಂಡು ತಿನ್ನುವುದರಲ್ಲಿ ತಪ್ಪೇನಿಲ್ಲ. ಅಂತಹ ಶ್ರೀಮಂತರಿಂದ ಕಿತ್ತು ಹಸಿವಿನಿಂದ ಸಾಯುವ ಬಡವರಿಗೆ ಹಂಚಬೇಕು. ಸರ್ವರು ಸಮಾನತೆಯಿಂದ ಬಾಳುವಂತಾಗಬೇಕು ಎಂಬ ನಿರ್ಧಾರಕ್ಕೆ ಲಕ್ಷ್ಮಣ ಬರ್ತಾನೆ.
ಮುಂದೆ ಲಕ್ಷ್ಮಣ ಯಾವ ರೀತಿ ತನ್ನ ಹಿಂಸಾತ್ಮಕ ಹೋರಾಟವನ್ನು ಶುರು ಮಾಡ್ತಾನೆ, ಆಂಗ್ಲರಿಗೆ ಹೇಗೆ ತಲೆನೋವಾಗ್ತಾನೆ, ಹಾಗೆ ಅವನನ್ನು ಹೇಗೆ ಕೊಲ್ತಾರೆ ಅನ್ನೋ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡ್ಕೊಂಬರೋಣ. ಈ ವಿಡಿಯೋವನ್ನು ಮತ್ತೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳ್ತಾ
ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.